ಈಗ ಸಹಜವಾಗಿಯೇ ಏನಾಗಿರ್ತದೆ, ಆಕಾಂಕ್ಷೆಗಳು ಭಾಳ ಆಗ್ಯಾರ ಮತ್ತು ಅಭ್ಯರ್ಥಿಗಳ ಸೆಲೆಕ್ಷನ್ನು ದಲ್ಲಿ ಸ್ವಲ್ಪ ಎರಡೂ ಎಲ್ಲ ಪಾರ್ಟಿಯೊಳಗೂ ಗೊಂದಲ ಸೃಷ್ಟಿಯಾಗಿದೆ. ಇದರಿಂದ ಯಾರು ಮೂಲ ಕಾರ್ಯಕರ್ತರಿದ್ದರು, ಯಾರು ಸಾಕಷ್ಟು ಸಂಘಟನೆ ಕೆಲಸ ಮಾಡಿರ್ತಾರೆ, 4-5 ವರ್ಷಗಟ್ಟಲೆ ಆಯಾ ಲೋಕಸಭಾ ಕ್ಷೇತ್ರದಾಗ ಓಡಾಡಿ ಕೆಲಸ ಮಾಡಿರ್ತಾರೆ. ಕೆಲವು ಮಂದಿ ನಿಷ್ಕ್ರಿಯ ಇರ್ತಾರೆ, ಒಮ್ಮೆ ನಮಗೆ ಚುನಾವಣೆ ಬಂದಾಗನೇ ಹೊರಗೆ ಬರ್ತಾರೆ. ಹಿಂಗೆ ಕಾರ್ಯಕರ್ತರ ಅಸಮಾಧಾನ, ಕಾರ್ಯಕರ್ತರ ಭಾವನೆಗೆ ಬೆಲೆ ಸಿಕ್ಕಿಲ್ಲ ಅಂತೇಳಿ ಸಹಜವಾಗಿ ಒಂದು ರೀತಿ ಪಕ್ಷದ ಒಂದು ನಿರ್ಣಯಗಳ ಬಗ್ಗೆ ಸಹಜವಾಗಿಯೇ ಒಂದು ರೀತಿ ಅಸಮಾಧಾನ ಹೊರಮಿ ಇವೆಲ್ಲ ಗೋ ಬ್ಯಾಕು, ಅವು ಬ್ಯಾಕು, ಈ ಬ್ಯಾಕು ನಡೆದವು.
ಈಗ ಅನಂತಕುಮಾರ್ ಹೆಗಡೆ ಟಿಕೆಟ್ ತಪ್ಪಿದ ವಿಚಾರ ಅವರೆಲ್ಲ ಭಾಳಷ್ಟು ಮುನ್ನೆಲೆಗೆ ಬರ್ತದೆ.
ನೋಡಿರಿ, ಈಗ ಅಂತಿಮವಾಗಿ ನಮ್ಮದೇನಿತ್ತು, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು, ಹಿಂದೂ ರಾಷ್ಟ್ರ ಏನು ಹಿಂದುತ್ವ ಗಟ್ಟಿ ಉಳಿಬೇಕು. ಇವತ್ತು ಸಾಕಷ್ಟು ಕಡೆ ಸಮಸ್ಯೆ ಆಗಿದೆ, ಆಗಿಲ್ಲ ತನ್ನೋದು. ಈಶ್ವರಪ್ಪನವ್ರದ್ದೇ ಉದಾಹರಣೆ ತಗೋರಿ. ಈಶ್ವರಪ್ಪನವರು ಏನು ಹೇಳ್ತಾ ಇದ್ದಾರೆ, ಎಲ್ಲ 100ಕ್ಕೆ 100 ಸತ್ಯ ಇದೆ, ಯಾವುದೂ ಅವ್ರು ಸುಳ್ಳು ಮಾತಾಡ್ತಾ ಇಲ್ಲ. ಈಶ್ವರಪ್ಪನವರು ಒಂದೇ ಮಾತಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದೇ ಫೋನ್ ಕರೆಗೆ ಅವರು ವಿಧಾನಸಭೆ ಸ್ಪರ್ಧೆ ಮಾಡೋದನ್ನು ಹಿಂದೆ ಸರಿದ್ರು ಗೌರವಯುತವಾಗಿ. ಮತ್ತು ಕೆಲವೊಂದು ಮಂದಿ ಪಾರ್ಟಿ ಬಿಟ್ಟು ಹೋಗಿ ಮತ್ತೆ ಲೋಕಸಭಾ ಟಿಕೆಟ್ ತೊಗೊಂಡು ಬಂದರು. ಇದನ್ನು ಸಹಜವಾಗಿ ನಿಷ್ಠಾವಂತ ಹಿಂದುತ್ವ ವಿಚಾರಧಾರೆ ಮಾತಾಡುವಂಥ ನಾಯಕರನ್ನ ಎಲ್ಲೋ ಕಡೆಗಣಿಸ್ತಾರೆ ಅನ್ನುವಂಥ ಭಾವನೆ ಬರ್ತಾ ಇದೆ. ಇದನ್ನು ಸರಿಪಡಿಸಬೇಕಾಗಿದ್ದು ಈ ಅಪ್ಪ ಮಕ್ಕಳು. ಈ ಅಪ್ಪ ಮಕ್ಕಳು ಸರಿಪಡಿಸುವಂಥದ್ದು ವಾತಾವರಣ ಅಂತೂ ರಾಜ್ಯದಲ್ಲಿ ನಾವು ನೋಡ್ತಾ ಇಲ್ಲ. ನನಗಂತೂ ಮೊದಲು ಅಯೋಧ್ಯೆ ರಾಮ ಮಂದಿರ ಏನು ಅವತ್ತು ಉದ್ಘಾಟನೆ ಆಯಿತು, 28 ಲೋಕಸಭಾ 100ಕ್ಕೆ 100 ಗೆಲ್ತೀವಿ ಅನ್ನುವಂಥ ವಾತಾವರಣ ಸೃಷ್ಟಿ ಈ ರಾಜ್ಯದಲ್ಲಿ ಇತ್ತು. ಇವ್ರ ಅಪ್ಪ ಮಕ್ಕಳ ಗೊಂದಲದಿಂದ ಸ್ವಲ್ಪ ಕಾರ್ಯಕರ್ತರು ವಿಚಲಿತರಾಗ್ಯಾರ. ಆದರೆ ಮುಂದಿನ ದಿವಸಗಳಲ್ಲಿ ಈಗಂತರೂ ಯಾವ ಕಾರ್ಯಕರ್ತರು ಯಾರು ಮತದಾರರು ನರೇಂದ್ರ ಮೋದಿಯವರನ್ನು ಕೇಂದ್ರದಲ್ಲಿ ಅಧಿಕಾರ ತರಲೇಬೇಕು, ತರದೇ ಇದ್ದರೆ ನಾವೆಲ್ಲರಿಗೂ ಭಾರತದಲ್ಲಿರೋ ಜನ ಸುರಕ್ಷಿತ ಇಲ್ಲ ಅನ್ನುವಂಥ ಭಾವನೆ ಇದೆ. ಈ ಚುನಾವಣೆಯಲ್ಲಿ ಯಾವುದೇ ರೀತಿಯ ಅಪಾಯ ಆಗುವುದಿಲ್ಲ. ಆದರೆ ಈ ಚುನಾವಣೆ ಮುಗಿದ ಮೇಲೆ ಭಾಳ ದೊಡ್ಡ ರೀತಿಯ ಒಂದು ಬದಲಾವಣೆ ಆಗಲೇಬೇಕು ಅನ್ನುವಂಥ ಕೂಗು ಕರ್ನಾಟಕದ BJPಯಲ್ಲಿ ಹೇಳ್ತದೆ. ಇದು ಇವತ್ತಿನ ಭವಿಷ್ಯ ಹೇಳ್ತೀನಿ, ನಡ್ಕೊಂಡಂಥ ರೀತಿ ಸರಿಯಿಲ್ಲ ಕಾರ್ಯಕರ್ತರ ಜೊತೆಗೆ, ನಾಯಕರ ಜೊತೆಗೆ.
ಸರಿ,
ಹೈಕಮಾಂಡ್ ಎಲ್ಲೋ ಏನೋ ನನಗನ್ನಿಸ್ತದೆ, ಈ ಯಡಿಯೂರಪ್ಪ ಇವ್ರ ಮಗನ ಬಿಟ್ಟು ನಾವು ಇದು ಮಾಡದೇ ಇದ್ರೆ ಏನೋ ಕರ್ನಾಟಕ ಮುನಿಗೆ ಹೋಗ್ತದೆ. ಏನೂ ಇಲ್ಲ. ಮೊದಲಿಂದ ಯಾವ ಸಮುದಾಯಗಳು ಅವ್ರ ಜೊತೆಗಿಲ್ಲ. ಆ ಲಿಂಗಾಯತರೊಳಗೆ ಮೇಜರ್ ಅಂದ್ರೆ ನಮ್ಮ ಜಮ ಯಾರು ನಾವಂತರೂ ಒಬ್ಬರನ್ನು ಅವ್ರ ನಾಯಕತ್ವ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅವ್ರನ್ನೆಲ್ಲ ಮೋಸ ಮಾಡ್ಯಾರ ನಮ್ಮ ಸಮಾಜಕ್ಕೆ. ಈ ರಾಜ್ಯದಲ್ಲಿ ಮೀಸಲಾತಿ ವಿಚಾರದಲ್ಲಿ ಎಷ್ಟು ಅಡ್ಡ ಹಾಕಿದ್ರು ಯಡಿಯೂರಪ್ಪ. ಕ್ಯಾಬಿನೆಟ್ನಲ್ಲಿ ಯಾರ್ಯಾರು ವಿರೋಧ ಮಾಡಿದ್ರು ಮೀಸಲಾತಿ ಕೊಡೋದಕ್ಕೆ BJP ಸರ್ಕಾರ ಇದ್ದಾಗ ಎಲ್ಲನೂ ಈ ಚುನಾವಣೆ ಮುಗಿಲಿ ಇವರೆಲ್ಲರದು ಹೆಸರು ಬಹಿರಂಗ ಪಡಿಸ್ತೀವಿ. ಇವರು ಕೈಯಾಗ ಮುಂದಿನ ದಿವಸಗಳಲ್ಲಿ BJP ಸುರಕ್ಷಿತ ಇಲ್ಲ. ಅವರೇ ಜಗಳ ಹಚ್ಚಲಕತ್ತಾರೆ.
ಇವ್ರ ಕಾರಣದಿಂದನೇ
ಈಗ ಭಿನ್ನಮತ ಯಾರು ಅವರೇ ಜಗಳ ಹಚ್ಚಲಕತ್ತಾರೆ. ತುಮಕೂರಿನಲ್ಲಿ ಯಾರು ಮಾಧುಸ್ವಾಮಿ, ಯಾರು ಯಡಿಯೂರಪ್ಪ ಶಿಷ್ಯ. ಚಿತ್ರದುರ್ಗದಲ್ಲಿ ದಾವಣಗೆರೆಯಲ್ಲಿ, ಚಿತ್ರದುರ್ಗದಲ್ಲಿ ಚಂದ್ರಣ್ಣ MLA ಅವರು ಪಾಪ ಚಂದ್ರಣ್ಣ ಯಡಿಯೂರಪ್ಪ KGP ಮಾಡಿದಾಗ MLA ರಾಜೀನಾಮೆ ಕೊಟ್ಟು ಅವ್ರ ಜೊತೆ ಹೋಗಿದ್ದರು. ಈಗ ಅವ್ರನ್ನ ಕರೆದು ಮಾತಾಡಲಾರ್ದೇ ಒಮ್ಮೆ ನೀವು ಟಿಕೆಟ್ ಡಿಕ್ಲೇರ್ ಮಾಡ್ತೀರಿ. ಅವರೇ ಚಂದ್ರಣ್ಣ ಹೇಳಿದ್ದೆ, ಕಾರಜೋಳವ್ರು ಕೊಡದೇ ಇದ್ದರೆ ನಾನು ಕ್ಯಾಂಪೇನ್ ಮಾಡೋದಿಲ್ಲ ಅಂಥೇಳಿ ಅಂಜಿಸಿ ಟಿಕೆಟ್ ಬದಲಾವಣೆ ಮಾಡಿದ್ರೆ ಚಂದ್ರಣ್ಣ ಹೇಳಿದ್ದೆ, ನಾ ಹೇಳಿದ್ದಲ್ಲ. ದಾವಣಗೆರೆಗೆ ಬರ್ರಿ ರೇಣುಕಾಚಾರ್ಯ ಯಾರು ಕೂಸು, ಯಡಿಯೂರಪ್ಪಂದೇ ಕೂಸು.
ಅವ್ರ ಶಿಷ್ಯ.
ಬೆಳಗಾವದಲ್ಲಿ ನೋಡ್ರಿ ಸ್ಥಳೀಯ ನಾಯಕತ್ವ ಗಟ್ಟಿದ್ದಾಗ ಈಗ ನನಗೂ ಹೇಳಿದ್ರು ಬಾಗಲಕೋಟೆ ಬೆಳಗಾವಿ ಚಾಯ್ಸ್ ಮಾಡ್ಕೊಂಡ್ರು. ನಾ ಹೇಳಿದೆ ಬೇರೆ ಜಿಲ್ಲೆಯಲ್ಲಿ ಹೋಗಿ ಅಲ್ಲಿಯ ಕಾರ್ಯಕರ್ತರ ನಾಯಕರಿಗೆ ನಾವು ಯಾವುದೇ ರೀತಿಯಿಂದ ತೊಂದರೆ ಕೊಡೋದು ಬೇಡ. ಅಲ್ಲಲ್ಲೇ ಸಾಕಷ್ಟು ಪಕ್ಷ ಬೆಳೆದದೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಲೋಕಲ್ದವ್ರು ಕೊಟ್ಟರೆ ನಿಶ್ಚಿತವಾಗಿ ನಾವು ಸಾಮಾನ್ಯ ಕಾರ್ಯಕರ್ತರು ಇದ್ದೀವಿ.
ಬೆಳಗಾವಿಯಲ್ಲಿ ಶೆಟ್ಟರು ಬಲಿ ಕೊಡ್ತಾ ಇದ್ದಾರೆ.
ಏನು ಬಲಿ ಕೊಡ್ತಾ ಇದ್ದಾರೋ ಏನು ಏನು ಹೆಬ್ಬಾಳ್ಕರ್ ಜೋಡಿ ಏನು ಒಪ್ಪಂದ ಐತೋ ಗೊತ್ತಿಲ್ಲ ನನಗೆ. ಅದು ಹೊರಗೆ ಬರ್ತದೆ. ಹೆಬ್ಬಾಳ್ಕರ್ಗೆ ಅನುಕೂಲ ಆಗ್ಲತ್ತೂ ಕುತಂತ್ರ ಇರಬೇಕು. ಅವರೇ ಅಪ್ಪ ಮಕ್ಕಳೇ ಮಾಡೋರಲ್ರಿ. ಈಗ ಏನು ಮಾಡಿದ್ರು ಕರ್ನಾಟಕ BJP ಒಳಗೆ ಯಾರು ಮಾಡೋರು? ಹಾಂ, ಮ್ಯಾಗಿನವ್ರು ಅವ್ರದ್ದು ಮಾತು ಕೇಳಕತ್ತಾರೆ. ಅಪ್ಪ ಮಕ್ಕಳೇ ಅಲ್ಲಿ ಶಟರ್ ಕೊಟ್ಟು ಕೆಡಬೇಕತ್ತೈತೋ ಗೊತ್ತಿಲ್ಲ. ಅಷ್ಟು ಪಕ್ಷದ ಬಗ್ಗೆ ಕಳ್ಕಳಿದ್ರೆ ಶಿವಮೊಗ್ಗ ಲೋಕಸಭೆಯನ್ನು ಈಶ್ವರಪ್ಪನವ್ರಿಗೆ ತ್ಯಾಗ ಮಾಡಬೇಕು. 3 ಮಂದಿ ಅದಾರೆ ಅಧಿಕಾರನಾಗ. ರಾಘವೇಂದ್ರ MP, ಅವನ ಮಗ ಒಬ್ಬ MLA ರಾಜ್ಯಾಧ್ಯಕ್ಷ, ಅವರಪ್ಪ ಪಾರ್ಲಿಮೆಂಟ್ ಬೋರ್ಡ್ ಮೆಂಬರು. ತ್ಯಾಗ ಮಾಡಿರಿ. ಮತ್ತೊಬ್ಬರಿಗೆ ತ್ಯಾಗ ಮಾಡೋದು ಕತೆ ಹೇಳ್ತಾರಲ್ಲ, ನೀವು ತ್ಯಾಗ ಮಾಡಿರಿ. ನಿಮ್ಮ ಮನ್ಯಾಗ ಒಂದೇ ಒಂದೇ ಹುದ್ದೆಗೆ ಒಂದೇ ಪೋಸ್ಟಪ್ಪ ಅಂದ್ರೆ ರಾಘವೇಂದ್ರ ಸರಿಸಿ, ಯಾಕಂದ್ರೆ ಹಿಂದುಳಿದ ಸಮಾಜಕ್ಕೆ ಒಂದು ಕೊಡಬೇಕಲ್ಲ, ಹಾಲು ಮತ ಸಮಾಜಕ್ಕೆ. ಇವತ್ತು ಕುರುಬ ಸಮಾಜಕ್ಕೆ ನಮ್ಮಲ್ಲಿ ಪ್ರಾತಿನಿಧ್ಯ ಕೊಟ್ಟಿಲ್ಲ. ಈಶ್ವರಪ್ಪನವ್ರು ಕೇಳೋದ್ರಾಗ ಏನು ತಪ್ಪಿಲ್ಲ.
ಎಫೆಕ್ಟ್ ಆಗುತ್ತೆ ಅಂತ ಸರ್ ಈಶ್ವರಪ್ಪನವ್ರದ್ದು ಶಿವಮೊಗ್ಗ.
ನೋಡಬೇಕು.
ಅವ್ರು ಹಿಂದೆ ಸರಿಸ್ತಾರೆ ಅಂತ.
ಅದೇ ನೋಡ್ರಿ, ಯಾವುದೇ ನಾಮಪತ್ರ ಅಂತಿಮವಾಗಿ ತಕ್ಕೋದು ಮುಗಿದ ಮ್ಯಾಗನೇ ಏನಾಗ್ತದೆ ಅನ್ನೋದು ಅಖಾಡ ಅವಾಗ ತಯಾರಾಗ್ತದೆ.
ಸರ್, ದಿಂಗಾಲೇಶ್ವರ ಸ್ವಾಮಿಗಳು ಮತ್ತೆ ಹೋರಾಟಕ್ಕೆ ಇಳಿದಾರೆ ಸರ್ ಈಗ.
ಯಾವ ದಿಂಗಾಲೇಶ್ವರ ರೀ, ಅವರೆಲ್ಲ ಯಡಿಯೂರಪ್ಪನ ಚೇಲ ಸ್ವಾಮಿ. ನಾ ಹೇಳಿಲ್ಲ ಹಿಂದಕ್ಕೆ ದಂಗಾಲೇಶ್ವರ. ಒಬ್ಬ ಮಠಾಧೀಶರಿಗಿರುವಂಥ ಏನಾದರೂ ಅವ ಮಾದಲಿ ಹರಿಹರ ಸ್ವಾಮಿನೇ ಎದ್ದಾನಲ್ಲ, ಈಗ ಅನ್ಯಾಯ ಆಗೈತಿ BJPದಿಂದ. ಎದಕ್ಕೆ ಅನ್ಯಾಯ ಆಗೈತಿ? ಅವನ ಶಿಷ್ಯಗೆ ಟಿಕೆಟ್ ಕೊಟ್ಟಲ್ಲ ಬೆಳಗಾವ್ಗೆ. ಇವರೆಲ್ಲ ಯಡಿಯೂರಪ್ಪನ ಇಳಿಸುವಾಗ ದಿಂಗಾಲೇಶ್ವರ ಸ್ವಾಮಿ ಈ ಎಷ್ಟು ಸ್ವಾಮಿಗಳನ್ನ ಕರ್ಕೊಂಡೋಗಿ BJPನ ಅಂಟಿಸಿದ್ರು, BJP ಮುಗಿಸ್ಬಿಡ್ತೀವಿ ಅಂತ್ಯ ಮಾಡ್ತೀವಿ ಅಂದರು. ದಿಂಗಾಲೇಶ್ವರ ಹಿಂದೆ ಯಾರೂ ಇಲ್ಲ. ನಾ ಇಷ್ಟೇ ಉಳಿದು ಅವ್ರ ಹಿಂದೆ ಬೆನ್ನ ಹತ್ತ ಸ್ವಾಮಿಗಳಿಗೆ ವಿನಂತಿ ಮಾಡ್ಕೋತೀನಿ, ಅಂಥ ಸ್ವಾಮಿಗಳು ಬೆನ್ನು ಹತ್ತಬೇಡ್ರಿ, ನಿಮ್ಮ ಗೌರವ ಕಡಿಮೆ ಆಗ್ತದೆ. ಈಗಾಗಲೇ ಒಂದು ಎರಡು ಸ್ವಾಮಿಗಳು ಬಿಟ್ಟಾರ.
ಮುರುಘಾಮಠ ಶ್ರೀಗಳು.
ಮುರುಘಾ ಮಠ ಶ್ರೀಗಳು ಹೇಳ್ಯಾರ, ಅದಕ್ಕೆ ನಮಗೆ ಸಂಬಂಧ ಇಲ್ಲ. ದಯವಿಟ್ಟು ಈ ದಿಂಗಾಲೇಶ್ವರ ಸ್ವಾಮಿ ಬೆನ್ನು ಹತ್ತಬೇಡ್ರಿ. ಇದು ದೇಶದ ಚುನಾವಣೆ ಇದೆ, ನಮ್ಮ ರಾಷ್ಟ್ರ ಉಳಿಬೇಕು, ನಮ್ಮ ಹಿಂದುತ್ವ ಉಳಿಬೇಕು, ಭಾರತ ಜಗತ್ತಿನ ಗುರು ಆಗಬೇಕು. ಇಷ್ಟರ ಸಲುವಾಗಿ ಚುನಾವಣೆ ಇದೆ. ಈ ದಿಂಗಾಲೇಶ್ವರ ನಿಂದಿರ್ತೀನಿ, ಯಾವ ಆಸೆಯವರು ನಿಂತರು ಏನೂ ಆಗೋದಿಲ್ಲ. ಪ್ರಹ್ಲಾದ್ ಜೋಶಿಯವ್ರು ಆರಿಸಿ ಬರ್ತಾರೆ.
ಅವ್ರನ್ನೇ ಟಾರ್ಗೆಟ್ ಮಾಡಿದ್ರಂತ ಸರ್ ಪ್ರಹ್ಲಾದ್ ಜೋಶಿ.
ಯಾರು ಅದೇ ಟಾರ್ಗೆಟ್ ಯಾರು? ಈ ಅಪ್ಪ ಮಕ್ಕಳೇ ಮಾಡೋರು. ದಿಂಗಾಲೇಶ್ವರ ಮೊದಲು ಏನು ಮಾಡಿದ್ರು ಮುಖ್ಯಮಂತ್ರಿ ಇದ್ದಾಗ? ಇದೇ ಮಾಡಿದ್ರು.
ಸರ್, ಬಾಗಲಕೋಟೆಯಲ್ಲೂ ಪಂಚಮಸಾಲಿ ವರ್ಸಸ್ ಪಂಚಮಸಾಲಿ ಆಗಿದೆ ಸರ್.
ಬಾಲ್ಕೊಟ್ರೆ ಅವ್ರೇ ಅದು ಮುಗಿಲ್ಲ, ಅದು ಇನ್ನೂ ಅವ್ರು ನಿಂದಿರಲಿ, ಯಾರು ನಿಂದಿರ್ತಾರೆ? ನಾವು ಪಕ್ಷೇತರ ನಿಂದಿರ್ತೀನಿ ಅಂತಾರಲ್ಲ, ನಿಂದಿರಲಿ. ಆದ್ರೆ ನಮ್ಮ ಅಭ್ಯರ್ಥಿ ಕನಿಷ್ಠ 3 ಲಕ್ಷ ಲೀಡ್ಲೇ ಬಾಗಲಕೋಟೆ ನಾವು ಗೆಲ್ತೀವಿ. ಬೇಕಾದಷ್ಟು ಕೋಟಿ ಖರ್ಚು ಮಾಡಲಿ. ಆ ಎಲ್ಲ ಎಷ್ಟು ಹಣ ಮಾಡಿ ಲೂಟಿ ಮಾಡ್ಯಾರಲ್ಲ ಕರ್ನಾಟಕದ ಕಾಂಗ್ರೆಸ್ಸಿನ ಮಂತ್ರಿಗಳು, ಈ ಎಲ್ಲ ಮಂತ್ರಿಗಳ ಮಕ್ಕಳಿಗೆ ತಂಗಿ, ಮಗ,
ಮಗಳು.
ಮಗಳು, ತಮ್ಮ, ಅಳೆಯ, ಇವ್ರನ್ನ ಎಲ್ಲರೂ ಇಷ್ಟು ವರ್ಷ ಏನು ದುಡಿದ್ರು ಲೂಟಿ ಮಾಡ್ಯಾರಲ್ಲ, ಆ ಎಲ್ಲ ರೊಕ್ಕ ಜನ ತೊಗೋಬೇಕು, BJPಗೆ ಓಟ್ ಹಾಕ್ಬೇಕು.
ಸರ್, ಈಗ ಜಿಲ್ಲೆಯಲ್ಲಿ ಇದು ಬಂಜಾರ ಸಮಾಜದ ವಿಚಾರ ಮತ್ತೆ ಮುನ್ನೆಲೆ ಇದೆ.
ಏನಿಲ್ಲ, ನಾವು ಬಂಜಾರ ಸಮಾಜದವ್ರಿಗೆ ನನಗೇನು ನೋಡ್ರಿ, ನಾವು ಜಿಗ್ಜಿನಿಯವ್ರು ಏನು ಹೇಳಿದ್ರಲ್ಲ, ನನಗೇನು ಅನ್ಸೋದಿಲ್ಲ. ಸುಮ್ಮನೆ ನಾನು ಹಂಗೆ ನಾನು ವಿಡಿಯೋ ಪೂರ್ತಿ ನೋಡಿಲ್ಲ. ಆದರೆ ಒಂದು ಸಮುದಾಯವನ್ನು ಯಾರೂ ಟಾರ್ಗೆಟ್ ಮಾಡೋದಿಲ್ಲ, ಯಾವನೇ ಒಬ್ಬ ರಾಜಕಾರಣಿ. ನಾ ಮಾಡೀನಿ ಬಿಡ್ರಿ, ಮುಸ್ಲಿಮ್ರದ್ದು ಮಾಡೀನಿ, ನನಗೆ ಧೈರ್ಯ ಇದೆ, ನಾ ಮಾಡೀನಿ, ನನಗೆ ಅವ್ರ ಓಟ್ ಅವಶ್ಯಕತೆ ಇಲ್ಲ. ಆದ್ರೆ ನಾವು ಬಂಜಾರ ಸಮಾಜ ಟಾರ್ಗೆಟ್ ಮಾಡಬಾರ್ದು, ಬೋಯಿ ಸಮಾಜಕ್ಕೆ ಟಾರ್ಗೆಟ್ ಮಾಡಬಾರ್ದು. ಅವೆಲ್ಲ ನಮ್ಮ ಸಾಂಪ್ರದಾಯಿಕ ಮತದಾರದಾರ ಅವರು. BJP ಇವತ್ತು ಆ ಎಲ್ಲ ದಲಿತ ಸಮುದಾಯದಾಗ ಗಟ್ಟಿಯಾಗಿ ನಿಂತವ್ರೆ ಬಂಜಾರ, ಅಲ್ಲಿಂದ ಬೋಯಿ ಸಮಾಜ, ಭಜಂತ್ರಿ ಸಮಾಜ, ಮತ್ತು ನಮ್ಮ ಇವರೇನು ಆದಿಜಾಂಬವ, ಮತ್ತು ಸ್ವಲ್ಪ ನಮ್ಮ ಏನೋ ನಮ್ಮ ರೈಟ್ ಕಮ್ಯುನಿಟಿ ಯಾರ್ದು ನಮ್ಮ ಸಮುದಾಯಗಳು ಯಾರೂ BJP ಇರೋದಿಲ್ಲ. ಮತ್ತು ನನಗನ್ನಿಸ್ತೈತಿ ನಮ್ಮ ಬಿಜಾಪುರ MP ಅವ್ರು ಹಾಗೇನು ಹೇಳಿರೋದಿಲ್ಲ, ಏನೋ ಸೃಷ್ಟಿ ಮಾಡ್ತಾರೆ ಒಮ್ಮೊಮ್ಮೆ ಟಿಕೆಟ್ ಸಿಗಲಾರ್ದಾಗ ಏನಾರು ಎಬಸ್ಸೋದು, ಅದಕ್ಕೆಲ್ಲ ಯಾರೂ ಕಿವಿ ಕೊಡಬಾರ್ದು. ಯಾವ ಬಂಜಾರ ಸಮಾಜ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ ಐತಿ, ನಾವು ಅದೀವಿ, ನಾವು ಯಾವುದೇ ರೀತಿ ಬಂಜಾರ ಸಮಾಜಕ್ಕೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೋತೀವಿ.